ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಾಗಿರ್ಬೋದು, ಇಲ್ಲ ನೋವುಗಳಾಗಿರ್ಬೋದು, ಇಲ್ಲ ಯಾವ ರೀತಿಯ ಇಚ್ಛೆಗಳನ್ನು ಒಂದು ಪೂರೈಸ್ಕೊಳ್ಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅದರಲ್ಲಿರುವ ಎಲ್ಲ ರೀತಿಯ ಒಂದು ನೆಗೆಟಿವ್ ಎನರ್ಜಿಯ ಬ್ಲಾಕೇಜ್ಗಳನ್ನು ಬಾಬಾ ಯಾವ ರೀತಿ ರಿಮೂವ್ ಮಾಡ್ತಾರೆ, ನಿಮ್ಮನ್ನು ಯಾವ ರೀತಿ ಸುರಕ್ಷಿತವಾದ ಒಂದು ದಡವನ್ನು ಸೇರಿಸ್ತಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾವ ರೀತಿ ಗೈಡೆನ್ಸ್ ಕೊಡ್ತಾರೆ, ಹಾಗೆ ಯಾವ ರೀತಿಯ ನಿಮ್ಮ ಜೀವನದಲ್ಲಿ ಸುಖ ಶಾಂತಿಯನ್ನು ತುಂಬಿಸ್ತಾ ಇದ್ದಾರೆ ಅನ್ನೋದು ಕೂಡ ಇವತ್ತಿನ ರೀಡಿಂಗಲ್ಲಿ ನಿಮಗೆ ತಿಳಿತಾ ಹೋಗುತ್ತೆ. ಹಾಗಾದರೆ ಇವತ್ತಿನ ರೀಡಿಂಗ್ ನೋಡೋದಕ್ಕಿಂತ ಮೊದಲು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಚ್ಛೆಗಳು ಪೂರ್ಣವಾಗಲಿ, ಹಾಗೆ ಕಷ್ಟಗಳು ನಿವಾರಣೆ ಆಗಲಿ ಅಂತೇಳಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗನ್ನು ಶುರು ಮಾಡೋಣ. ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದಲ್ಲಿ ಬಾಬಾರವರ ಅನುಗ್ರಹ ಆಶೀರ್ವಾದವನ್ನು ಕೋರಿ ನೀವು ಈ ರೀಡಿಂಗನ್ನು ನೋಡ್ತೀರೋ, ಹಾಗೆ ಯಾವ ಸಮಯದಲ್ಲಿ ನೀವು ಈ ರೀಡಿಂಗ್ನ ನೋಡ್ತೀರೋ, ಈ ರೀಡಿಂಗ್ ನಿಮಗೆ ಕನೆಕ್ಟಿವ್ ಆಗ್ತಾ ಹೋಗುತ್ತೆ. ಇದರಲ್ಲಿರುವ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾಗುವ ರೀತಿಲಿ ರೆಸೊನೇಟ್ ಆಗ್ತಾ ಹೋಗುತ್ತೆ. ಅದರ ಪ್ರಕಾರ ಕೆಲವು ತೀರ್ಮಾನಗಳನ್ನು ತಗೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾಯಿದೆ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ಲಯಬದ್ಧವಾಗಿರುತ್ತೆ ನಿಮ್ಮ ಜೀವನ. ಅಂದರೆ ಮುಂದಿನ ಒಂದು ಭವಿಷ್ಯ ಲಯಬದ್ಧವಾಗಿ ಸಾಗತ್ತೆ. ಯಾವುದೇ ರೀತಿ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಎಲ್ಲ ರೀತಿಲೂ ನಾನು ನಿನ್ನ ಜೀವನವನ್ನು ಒಂದು ಲಯಬದ್ಧವಾದ ರೀತಿಲಿ ತಗೊಂಡು ಹೋಗ್ತೀನಿ. ನನ್ನ ಮೇಲೆ ನೀನು ದೃಢವಾದ ನಂಬಿಕೆ ಇಟ್ಟು ಶರಣಾಗಿದೆಯಾ ಅಂದರೆ ಖಂಡಿತವಾಗಿಯೂ ನಾನು ನಿನ್ನನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೊದಲನೇದಾಗಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಜೀವನ ಅಂದಮೇಲೆ ಕೆಲವೊಂದು ಸಮಸ್ಯೆಗಳಿಂದಾಗಿರ್ಬೋದು, ಕೆಲವೊಂದು ಪರಿಸ್ಥಿತಿಗಳಿಂದಾಗಿರ್ಬೋದು ನಿಮ್ಮ ಜೀವನ ಏರಿಳಿತವನ್ನು ಹೊಂದಿರುತ್ತೆ. ಒಂದೊಂದ್ಸರಿ ಯಾವ ರೀತಿ ಆಗಿದೆ ನಿಮ್ಮ ಜೀವನ ಅಂದರೆ ಮೂರಕ್ಕೂ ಇಳಿತಾ ಇಲ್ಲ, ಆರಕ್ಕೂ ಏರ್ತಾ ಇಲ್ಲ, ಮತ್ತೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದೀರಾ. ಅದೇ ಪರಿಸ್ಥಿತಿಯಲ್ಲಿ ಈ ಸಮಯದಲ್ಲಿ ನೀವು ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಹಾಗೆ ಕೆಲವೊಂದು ವಿಚಾರದಲ್ಲಿ ಪರಿಹಾರನೂ ಸಿಕ್ಕಿದೆ, ಇಲ್ಲ ಅಂತಲ್ಲ. ಇನ್ನೇನು ಮನಸ್ಸಲ್ಲಿ ಶಾಂತಿ ಮೂಡ್ತಾ ಇದೆ, ಎಲ್ಲ ಪರಿಸ್ಥಿತಿಗಳು ಒಂದು ಹತೋಟಿಗೆ ಬರ್ತಾ ಇದ್ದಾವೆ ಅಂದ ಕ್ಷಣನೇ ಮತ್ತೆ ಎಲ್ಲ ಪರಿಸ್ಥಿತಿಗಳು ನಿಮ್ಮ ಕೈ ಮೀರಿ ಚದುರಿ ಹೋಗ್ತಾ ಇದ್ದಾವೆ. ಇದೇ ರೀತಿಯ ಒತ್ತಡದ ಮನಸ್ಥಿತಿಯಲ್ಲಿ ನೀವೀಗಿದ್ದೀರಾ. ಅದನ್ನೇ ಬಾಬಾ ಇಲ್ಲಿ ಹೇಳ್ತಾ ಇರೋದು, ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದೀನಿ ಅಂದರೆ ಖಂಡಿತವಾಗಿಯೂ ಲಯಬದ್ಧವಾಗಿ ನಿಮ್ಮ ಜೀವನವನ್ನು ಸಾಗುವಂತೆ ಮಾಡ್ತೀನಿ. ದೃಢವಾದ ವಿಶ್ವಾಸವಿಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಮನಸ್ಸಿನಲ್ಲಿ ಸ್ವಲ್ಪ ತಾಳ್ಮೆ ಇರಲಿ, ಹಾಗೆ ಶ್ರದ್ಧಾ ಸಬೂರಿಯೊಂದಿಗೆ ಮುಂದೆ ಸಾಗು. ನೀನು ಮಾಡ್ತಾ ಇರುವ ಎಲ್ಲ ಸೇವೆಗಳು ಕೂಡ ನನ್ನ ಗಮನದಲ್ಲಿವೆ. ಆ ಸೇವೆಗಳಿಗೆ ಅನುಸಾರವಾಗಿ ನಿನ್ನ ಪ್ರಾರ್ಥನೆಯನ್ನು ಕೂಡ ನಾನು ಸ್ವೀಕರಿಸಿದಿರಿ. ಅದರ ಪ್ರಕಾರ ಈ ಸಮಯದಲ್ಲಿ ನೀವು ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರೋ, ಯಾವ ವಿಚಾರದಲ್ಲಿ ಪ್ರಾರ್ಥನೆಯನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟಿದ್ದೀರೋ ಆ ವಿಚಾರ ಲಯಬದ್ಧವಾಗಿದೆ. ಆ ಪ್ರಾರ್ಥನೆ ಯಾವಾಗ ಈಡೇರುತ್ತೆ ಅನ್ನುವ ರೀತಿಯಲ್ಲಿ ನಿಮ್ಮ ಒಂದು ಚಿಂತೆ ಇದೆಯಲ್ಲ, ಅದನ್ನು ಚಿಂತನೆಯಾಗಿ ಬದಲಾಯಿಸಿ. ಅಂದರೆ ಸಕಾರಾತ್ಮಕವಾಗಿ ಯೋಚಿಸಿ. ಸ್ವಲ್ಪ ವಿಳಂಬವಾಗಿರ್ಬೋದು, ಇಲ್ಲ ಅಂತಲ್ಲ, ಆದರೆ ಖಂಡಿತವಾಗಿಯೂ ವಿಶೇಷವಾದ ಪರಿಸ್ಥಿತಿಯಲ್ಲಿ ಸಂದರ್ಭದಲ್ಲಿ ಅದು ಬಂದು ನಿಮ್ಮ ಆಸೆಯಾಗಿ ಪರಿವರ್ತನೆಯಾಗಿ ಈಡೇರುತ್ತೆ. ನಾನು ನಿಮ್ಮ ಜೊತೆಗಿದ್ದೀನಿ. ನೀವು ಮಾಡಿರುವ ಒಳ್ಳೆಯ ಸೇವೆಯ ಕರ್ಮಗಳು ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾವೆ. ಹಾಗಾಗಿ ಅದನ್ನು ಯಾರೂ ಕೂಡ ತಡೆಯಲು ಸಾಧ್ಯವಿಲ್ಲ.
ಯಾರ ಕೆಟ್ಟ ದೃಷ್ಟಿ ಕೂಡ ಅದರ ಮೇಲೆ ಬೀಳದಂತೆ ನಾನೇ ಸ್ವಯಂ ರಕ್ಷಣೆ ಮಾಡ್ತಾ ಇದ್ದೀನಿ. ನೀವು ಯಾವುದಕ್ಕೂ ಕೂಡ ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿ. ಅಂದರೆ ಈ ಸಮಯದಲ್ಲಿ ನಿಮ್ಮ ಜೊತೆ ಒಂದು ಸುತ್ತಮುತ್ತ ಆಗಿರ್ಬೋದು, ನಿಮ್ಮ ಜೊತೆ ಆಗಿರ್ಬೋದು, ಒಂದು ಒಳ್ಳೆಯ ಸೋಲ್ ಎನರ್ಜಿ ಕೂಡ ಇದೆ. ಕೆಲವರು ಕೆಟ್ಟದನ್ನು ಬಯಸೋರು ಕೂಡ ನಿಮ್ಮ ಜೊತೆ ಇದ್ದಾರೆ, ಇಲ್ಲ ಅಂತಲ್ಲ, ನಿಮ್ಮ ಸುತ್ತಮುತ್ತ ಇರ್ಬೋದು, ಅಡೆತಡೆಗಳನ್ನು ತರೋರು ಅಂಥವ್ರು ಇದ್ದಾರೆ. ಆದರೆ ಇಲ್ಲಿ ನಿಮ್ಮ ಒಂದು ಆಳವಾದ ಒಂದು ಪರಿವರ್ತನೆ ಏನಿದೆಯಲ್ಲ, ಸಕಾರಾತ್ಮಕ ಆಲೋಚನೆ ಆಗಿರ್ಬೋದು, ದೇವರುಗಳಲ್ಲಿ ಮಾಡಿಕೊಂಡ ಹರಕೆಗಳಾಗಿರ್ಬೋದು, ಹಾಗೆ ಗುರುವಿನಲ್ಲಿ ಸಮರ್ಪಣೆಯಾದ ಭಾವ ಆಗಿರ್ಬೋದು, ಇವೆಲ್ಲವೂ ಕೂಡ ಏನು ಮಾಡ್ತಾ ಇದ್ದಾವೆ ಈ ಸಂದರ್ಭದಲ್ಲಿ ಅಂದರೆ ನಿಮ್ಮ ಸುತ್ತ ಒಂದು ನೆಗೆಟಿವ್ ಎನರ್ಜಿಯಿಂದ ಯಾವೆಲ್ಲ ರೀತಿಯಲ್ಲಿ ಒಂದು ಬ್ಲಾಕೇಜ್ ಆಗಿದಾವಲ್ವ, ಅಡೆತಡೆ ಉಂಟಾಗಿದಾವಲ್ವ, ಅವೆಲ್ಲವನ್ನ ರಿಮೂವ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ನಂಬಲೇಬೇಕು ಈ ಸಮಯದಲ್ಲಿ, ನಾನು ನಿಮ್ಮ ಜೊತೆಗಿದ್ದೀನಿ. ಅಂದರೆ ನಿಮ್ಮ ಆತ್ಮವಿಶ್ವಾಸದಿಂದ ನೀವು ಏನು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ರಲ್ಲ, ಅದಕ್ಕೆ ಒಳ್ಳೆಯ ಪ್ರತಿಫಲವೇ ಸಿಗುತ್ತೆ ಅನ್ನೋದನ್ನು ನೀವು ನಂಬಬೇಕು. ನಿಮ್ಮ ನಂಬಿಕೆಯಲ್ಲೇ ಆ ಕೆಲಸ ಆಗತ್ತೆ ಅನ್ನೋ ರೀತಿಲಿ ನಿಮಗೆ ಇಲ್ಲಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಸೆಲೆಬ್ರೇಟ್ ಮಾಡ್ತೀರಾ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕ್ಷಣಗಳನ್ನು, ಒಂದು ಒಳ್ಳೆಯ ಸಂತೋಷವನ್ನು, ಒಂದು ಒಳ್ಳೆಯ ಪರಿವರ್ತನೆಯನ್ನು. ಅಂದರೆ ನೀವೇನು ಅಂದ್ಕೊಂಡಿದ್ರೋ ಆ ಕೆಲಸ ಆಗತ್ತೆ, ಅದರ ಸೆಲೆಬ್ರೇಟ್ ನೀವು ಮಾಡುವ ಕ್ಷಣಗಳು ಬಹಳ ಹತ್ತಿರದಲ್ಲಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವುದನ್ನಾದರೂ ಪಡ್ಕೊಳ್ಬೇಕು ಅಂತ ಇದ್ದೀರಾ ಅಂದರೆ ಮೊದಲು ಆತ್ಮವಿಶ್ವಾಸ ಇರಬೇಕು, ಹಾಗೆ ಅದ್ರ ಬಗ್ಗೆ ಒಂದು ಒಳ್ಳೆಯ ಚಿಂತನೆ ಇರಬೇಕು, ಹಾಗೆ ದೃಢವಾದ ನಂಬಿಕೆ ಇರಬೇಕು. ಆ ವಿಚಾರಗಳನ್ನು ಯಾರಲ್ಲಿ ಸಮರ್ಪಣೆ ಮಾಡಿರ್ತಾರಲ್ಲ ಅದು ಪರಿಪೂರ್ಣವಾಗಿ ಸರೆಂಡರ್ ಆಗಿರಬೇಕು. ಆಗ ಮಾತ್ರ ನೀವು ಅದರಲ್ಲಿ ಗೆಲುವನ್ನು ಪಡ್ಕೊಳ್ಳೋಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಅನುಮಾನ ಪಡಬೇಡಿ, ನಿಮ್ಮ ಮೇಲಾಗಿರ್ಬೋದು, ನಿಮ್ಮ ಪ್ರಾರ್ಥನೆಯ ಮೇಲಾಗಿರ್ಬೋದು, ನೀವು ಅನುಮಾನ ಪಡಬಾರ್ದು ಈ ಕ್ಷಣಗಳಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಕೆಲವರನ್ನ ಈ ಸಮಯದಲ್ಲಿ ನೀವು ನಂಬೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಯಾರನ್ನ ನಂಬಿ ನೀವು ಮುಂದುವರಿಬೇಕು ಅಂತ ಇದ್ದೀರಲ್ಲ ಒಂದು ವಿಚಾರದಲ್ಲಿ, ಅಲ್ಲಿ ಸ್ವಲ್ಪ ನಂಬಿಕೆ ಅನ್ನೋದು ಕಡಿಮೆ ಮಾಡಿ. ಅಂದರೆ ಅವರು ನಿಮ್ಮ ಎದುರಿಗೊಂದು ಮಾತಾಡಿ ಹಿಂದೆ ಒಂದು ರೀತಿಲಿ ಸಂಚನ್ನು ಹೂಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಗಮನವಿಟ್ಟು ನೀವು ಆ ವಿಚಾರದಲ್ಲಿ ಮುಂದುವರಿಯೋದು ಒಳ್ಳೆಯದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಯಾವುದನ್ನೇ ಆಗಲಿ ನೀವು ಪಡ್ಕೊಳ್ಬೇಕು ಅಂತ ಇದ್ದೀರಾ, ಇಲ್ಲ ಮುಂದೆ ಹೋಗಬೇಕು ಅಂತ ಇದ್ದೀರಾ ಯಾವುದೋ ವಿಚಾರದಲ್ಲಿ ಅಂದರೆ ಕೂಲಂಕುಷವಾಗಿ ಒಂದು ಪರಿಶೀಲನೆ ನಡೆಸುವ ಅಗತ್ಯ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಮುಂದೆ ಆ ವಿಚಾರದಲ್ಲಿ ನಷ್ಟ ಅನುಭವಿಸೋದಕ್ಕಿಂತ ಇಲ್ಲ ನೋವು ಅನುಭವಿಸೋದಕ್ಕಿಂತ ಹೀಗೆ ಆ ವಿಚಾರವನ್ನು ಪರಿಶೀಲನೆ ಮಾಡಿ ಅದರಲ್ಲಿ ಮುಂದುವರಿ. ನಿನ್ನ ಆತ್ಮಸಾಕ್ಷಿ ಯಾವ ವಿಚಾರದಲ್ಲಿ ಮುಂದುವರಿಬೇಕು, ಎಲ್ಲಿ ಹಿಂದೆ ಸರಿಬೇಕು ಅಂತೇಳಿ ನಿನಗೆ ಅಡ್ವೈಸ್ ಮಾಡುತ್ತೆ. ಅದರ ಪ್ರಕಾರ ತೀರ್ಮಾನ ತಗೋ. ಯಾಕಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿದ್ದೀನಿ. ಅಂದರೆ ಈ ಸಮಯದಲ್ಲಿ ಸೋಲ್ ಎನರ್ಜಿ ಆಗಿರ್ಬೋದು, ದೈವಿಕ ಶಕ್ತಿಗಳಾಗಿರ್ಬೋದು ನಿನಗೆ ಸಹಾಯ ಮಾಡ್ತಾ ಇದ್ದೇವೆ. ನಿನ್ನ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ನೋಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾವುದೋ ಒಂದು ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ರಲ್ಲ, ಅದರಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಮುಂದುವರಿಯೋದಕ್ಕಿಂತ ಮೊದಲು ಒಂದು ಕೂಲಂಕುಷವಾಗಿ ಒಂದು ಪರಿಶೀಲನೆ ಮಾಡಿ, ಅಂದರೆ ಸುತ್ತಮುತ್ತ ಇರೋರನ್ನು ವಿಚಾರ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದೇ ವಿಚಾರ ಆಗಿರ್ಬೋದು, ಮನೆ ಬದಲಾವಣೆಯ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಮದುವೆ ವಿಚಾರದಲ್ಲಿ ಒಂದು ಮುಂದುವರಿತಾ ಇದ್ದೀರಾ ಅಂದರೆ ಅಲ್ಲಿ ಸುತ್ತಮುತ್ತ ವಿಚಾರಣೆ ನಡೆಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಎಲ್ಲ ಮೀರಿ ಹೋದ್ಮೇಲೆ ತಿಳಿಯುವ ವಿಚಾರಗಳು ಇಲ್ಲೇ ತಿಳಿತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ. ವಿಧಿಯ ಪ್ರಕಾರ ನಿಮ್ಮ ಹಣೆ ಬರದಲ್ಲಿ ಏನಾಗಬೇಕೋ ಅದು ಆಗೇ ತೀರತ್ತೆ, ಇಲ್ಲ ಅಂತಲ್ಲ. ಆದರೆ ಅದರ ಪ್ರಮಾಣವನ್ನು ತಗ್ಗಿಸುವ ಕೆಲಸವನ್ನು ಬಾಬಾ ಇಲ್ಲಿ ಒಂದು ಮಾರ್ಗದರ್ಶನದ ಮೂಲಕ ನಿಮ್ಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಾದರೂ ದೊಡ್ಡದಾದ ಒಂದು ಪರಿಣಾಮ ಬೀರುವ ಮೊದಲೇ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಒಂದು ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ಅದು ಕೆಲವೊಂದು ಸಾರಿ ಒಳ್ಳೆಯದಕ್ಕೆ ಆಗಿರುತ್ತೆ. ಹಾಗಾಗಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಂದುವರಿರಿ. ಅಂದರೆ ಭಾಗ್ಯದಲ್ಲಿರೋದೇ ಸಿಗೋದಿಲ್ಲ ಅಂತಲ್ಲ, ಆದರೆ ಆ ಭಾಗ್ಯವನ್ನು ಬದಲಿಸುವ ಹಾಗೆ ಆ ಭಾಗ್ಯವನ್ನು ಬದಲಿಸಿಕೊಡುವ ಶಕ್ತಿ ಆ ಗುರುವಿಗೆ ಮಾತ್ರ ಇರುತ್ತೆ. ಹಾಗಾಗಿ ನಮ್ಮನ್ನು ಅವರ ಉಪದೇಶಗಳಂತೆ ಮಾರ್ಗದರ್ಶನ ಮಾಡಿ ನಮ್ಮನ್ನು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಿಸಿ ಒಳ್ಳೆಯ ಕರ್ಮಗಳನ್ನು ನಮ್ಮಿಂದ ಮಾಡಿಸಿ ಅದರ ಮೇಲೆ ಫಲವನ್ನು ಮತ್ತೊಮ್ಮೆ ಬದಲಿಸಿಕೊಡುವಂಥ ಶಕ್ತಿ ಆ ಗುರುವಿಗಿದೆ. ಗುರುವಿನ ಮಹತ್ವವನ್ನು ದೇವಾನುದೇವತೆಗಳೇ ಅರ್ತಿದ್ದಾರೆ. ಅದರ ಪ್ರಕಾರ ಗುರುವಿನ ಮಹತ್ವವನ್ನು ಸಾರಿ ಹೋಗಿದ್ದಾರೆ. ಅದರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಜೀವನದಲ್ಲಿ ಗುರುವಿಗೆ ಒಂದು ಸಮರ್ಪಣೆಯಾಗಿ ನಡೀತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಈಗಿನ ನೋವುಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು ಬಾಬಾ ಹೀಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಸಿಗ್ತಾ ಇದೆ. ಹಾಗೆ ಕೆಲವರು ಈ ಸಮಯದಲ್ಲಿ ಬಹಳ ಒತ್ತಡದಲ್ಲಿದ್ದೀರಾ ಅಂದರೆ ಯಾರದ್ದೋ ಒಂದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮದೇ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ನೀವು ತೆಗೆದುಕೊಂಡ ನಿರ್ಧಾರ ಸರಿ ಇಲ್ಲದೆ ಅದರಿಂದ ಈಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಹಾಗೆ ನಿಮ್ಮ ಸ್ವಂತದವರ ಆರೋಗ್ಯದ ವಿಚಾರದಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಥಿತಿ ಆಗಿರ್ಬೋದು, ನಿಮ್ಮ ಭಯ ಆಗಿರ್ಬೋದು, ನಿಮ್ಮ ಆತಂಕ ಆಗಿರ್ಬೋದು, ಇಲ್ಲ ಅವ್ರ ಬಗ್ಗೆ ಒಂದು ಕೇರ್ ಏನು ಮಾಡ್ತಾ ಇದ್ದಾರೆ ಅದೆಲ್ಲದಕ್ಕೂ ಕೂಡ ಒಂದು ಒಳ್ಳೆಯ ಪರಿವರ್ತನೆ ಕೊಡ್ತೀನಿ. ಅಂದರೆ ಕೆಟ್ಟದನ್ನು ಹೀಲ್ ಮಾಡ್ತೀನಿ. ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಯಾವೆಲ್ಲ ಒಳ್ಳೆಯ ಆಲೋಚನೆಗಳಿದಾವೋ, ಉದ್ದೇಶಗಳಿದಾವೋ ಅವೆಲ್ಲವಕ್ಕೂ ನಾನು ಒಂದು ಒಳ್ಳೆಯ ಪರಿವರ್ತನೆಯನ್ನು ತರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೂಡ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಒತ್ತಡದಲ್ಲಿದೆ, ಆ ಒತ್ತಡದ ಮನಸ್ಥಿತಿನ ಶಾಂತವಾಗಿಸ್ತೀನಿ. ಅಂದರೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಆಲೋಚನೆ ಮೂಡುವಂತೆ ಮಾಡಿ ನಿಮ್ಮ ಜೀವನದಲ್ಲಿ ಏನು ಆ ಸಮಸ್ಯೆ ಎದುರಾಗಿದೆಯಲ್ಲ ಆ ಸಮಸ್ಯೆಗಳಿಗೆ ಒಂದು ಪರಿವರ್ತನೆ ಕೊಡ್ತೀನಿ ಲಯಬದ್ಧವಾಗಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಅದು ಯಾವುದೇ ರೀತಿ ಒತ್ತಡಕ್ಕೆ ಸಿಲುಕದಂತೆ ಇಲ್ಲ ಅತಿರೇಕಕ್ಕೆ ಹೋಗದಂತೆ ನಾನು ಅದನ್ನು ಲಯಬದ್ಧವಾಗಿ ಪರಿವರ್ತನೆಗೊಳಿಸ್ತೀನಿ, ನನ್ನಲ್ಲಿ ದೃಢವಾದ ನಂಬಿಕೆ ಇಡಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಮೆಸೇಜನ್ನು ಕೊಡ್ತಿದ್ದಾರೆ. ಈ ವಾರದಲ್ಲಿ ನೀವು ಹಳದಿ ಮತ್ತು ತಿಳಿ ನೀಲಿಯಾದ ಬಣ್ಣವನ್ನು, ತಿಳಿ ಆರೆಂಜ್ ಬಣ್ಣವನ್ನು ಧರಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ನಿಮ್ಮ ಕಡೆ ಒಂದು ಸಕಾರಾತ್ಮಕ ಆಕರ್ಷಣೆ ಹೆಚ್ಚಾಗೋದ್ರ ಜೊತೆಗೆ ನಿಮ್ಮಲ್ಲಿರುವ ಬ್ಲಾಕೇಜ್ಗಳು ಕೂಡ ರಿಮೂವ್ ಆಗೋದಕ್ಕೆ ದಾರಿ ಸಿಗತ್ತೆ ಅನ್ನೋ ರೀತಿ. ಆ ಬಣ್ಣಗಳು ನಿಮ್ಮನ್ನು ಹೆಚ್ಚು ವಿಶೇಷವಾಗಿಸೋದ್ರ ಜೊತೆಗೆ ವಿಶೇಷತೆ ಕಡೆ ಕರ್ಕೊಂಡು ಹೋಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಈ ಬಣ್ಣ ಮಿಶ್ರಗೊಂಡಿರುವ ಬಟ್ಟೆಗಳನ್ನು ಕೂಡ ಶುದ್ಧವಾಗಿಸಿ ಧರಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ, ಶುಭ ಫಲಗಳು ಎದುರಾಗ್ತವೆ. ಯಾವುದೋ ಒಂದು ವಿಚಾರದಲ್ಲಿ ಈ ಸಮಯದಲ್ಲಿ ನೀವು ತುಂಬ ಎಫರ್ಟ್ ಹಾಕ್ತಾ ಇದ್ದೀರಲ್ಲ, ಖಂಡಿತ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಕೂಡ ಸಿದ್ಧ ಆಗ್ತಾ ಇದೆ. ನೀವೇನು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಂದು ಎಫರ್ಟ್ ಹಾಕ್ತಾ ಇದ್ದೀರಲ್ಲ, ಆ ವಿಚಾರದಲ್ಲಿ ಒಂದು ಗೆಲುವು, ಒಂದು ಸಮೃದ್ಧಿ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಅದನ್ನು ಪಡೆದುಕೊಳ್ಳುವ ದಾರಿಯಲ್ಲಿ ನೀವು ಸಾಕ್ತಾ ಇದ್ದೀರಲ್ಲ, ಅದರಲ್ಲಿರುವ ಸಣ್ಣ ಪುಟ್ಟ ಬ್ಲಾಕೇಜ್ಗಳನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ವಿಳಂಬವಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ನೀವು ಅಂದ್ಕೊಂಡಿದ್ದನ್ನು ನೀವು ರೀಚ್ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಮನಸ್ಸಲ್ಲಿ ಯಾವುದೇ ರೀತಿ ಒತ್ತಡ ಬೇಡ, ಒತ್ತಡ ರಹಿತವಾಗಿ ನೀವು ಆ ದಾರಿಯಲ್ಲಿ ಸಾಗಿ. ನಾನು ನಿಮ್ಮ ಜೊತೆಗೆ ಸಾಗ್ತಾ ಇದ್ದೀನಿ, ಹಾಗೆ ನಿಮ್ಮ ಮುಂದೆ ನಾನು ಗುರುವಾಗಿದ್ದೀನಿ, ಹಿಂದೆ ರಕ್ಷಕನಾಗಿದ್ದೀನಿ, ಯಾವುದಕ್ಕೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ. ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಸಮೃದ್ಧಿ ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಈ ತಿಂಗಳಲ್ಲಾಗಿರ್ಬೋದು, ಮುಂದಿನ ತಿಂಗಳಲ್ಲಾಗಿರ್ಬೋದು, ನಿಮ್ಮ ಬಳಿ ಒಂದು ಆಡಂಬರ ಅನ್ನೋದು ಆಕರ್ಷಣೆ ಆಗ್ತಾ ಇದೆ. ಅಂದರೆ ಏನನ್ನಾದರೂ ಖರೀದಿ ಮಾಡ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ಒಂದು ಸಂತೋಷ ಬಂದು ಆವರಿಸ್ಬೋದು. ಅಂದರೆ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಸಿಗುತ್ತೆ, ಬದಲಾವಣೆ ಆಗುತ್ತೆ. ಇದನ್ನು ಕಂಡು ನೀವು ತುಂಬ ಅಂದರೆ ತುಂಬ ಖುಷಿ ಆಗ್ತೀರಾ. ಅಂದರೆ ಆಡಂಬರ ಅಂದರೆ ಒಂದು ಐಷಾರಾಮಿ ವಸ್ತುಗಳಾಗಿರ್ಬೋದು, ಖರೀದಿ ಆಗ್ಬೋದು, ಇಲ್ಲ ಉಡುಗೊರೆಯ ರೂಪದಲ್ಲಿ ನಿಮಗೆ ಸಿಗ್ಬೋದು. ಈ ರೀತಿ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತದೆ. ಹಾಗೆ ಈ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ಪ್ಯಾಷನ್, ಪ್ಯಾಷನ್ ಅಂದರೆ ಉತ್ಸಾಹ, ಅಂದರೆ ನೀವೇನೋ ಮಾಡಬೇಕು ಅಂತ ಇದ್ದೀರಲ್ಲ, ಅಂದರೆ ನಿಮ್ಮಲ್ಲೇ ಇರುವ ಒಂದು ಕಲೆ, ಅದು ಏನನ್ನೋ ಕಲ್ತಿದ್ದೀರಾ, ಅದರಲ್ಲಿ ನಾನೊಂದು ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಲ್ಲ ಅದನ್ನು ಯಾರಿಗಾದರೂ ಹೇಳ್ಕೊಡ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಖಂಡಿತವಾಗಿ ಅದು ನಿಮ್ಮಿಂದ ಸಾಧ್ಯ ಆಗುತ್ತೆ. ಮುಂದುವರಿರಿ, ಒಳ್ಳೆಯ ಕೆಲಸಕ್ಕೆ ಯಾಕೆ ವಿಳಂಬ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಅದರಿಂದ ನಿಮ್ಗೆ ಏನಾದರೂ ಒಂದು ಒಳಿತಾಗತ್ತೆ ಅಂತ ಹೇಳಿ ನೀವು ಯೋಚಿಸ್ತಾ ಇದ್ದೀರಾ, ಖಂಡಿತ ಒಳ್ಳೆಯದಕ್ಕೆ ಒಳ್ಳೆಯದೇ ಬಂದು ಸೇರುತ್ತೆ ಅನ್ನೋ ರೀತಿಲಿ ಎಲ್ಲದೂ ಒಳ್ಳೆಯದಾಗತ್ತೆ. ಒಟ್ಟಾರೆಯಾಗಿ ಒಂದು ಆಡಂಬರ ಅನ್ನೋದು ನಿಮ್ಮ ಬಳಿ ಬರ್ತಾ ಇದೆ. ಸಮೃದ್ಧಿಯ ರೂಪದಲ್ಲಿ, ಉಡುಗೊರೆಯ ರೂಪದಲ್ಲಿ, ಇಲ್ಲ ಯಾವ ವಿಚಾರದಲ್ಲಿ ನೀವು ಬದಲಾವಣೆಯನ್ನು ಬಯಸಿದ್ರಲ್ಲ ಆ ವಿಚಾರದ ರೂಪದಲ್ಲಿ ಒಟ್ಟಾರೆಯಾಗಿ ಒಂದು ಆಡಂಬರ ನಿಮ್ಮ ಜೀವನವನ್ನು ಆವರಿಸ್ತಾ ಇದೆ. ಖುಷಿ ಪಡಿ, ಕೃತಜ್ಞತರಾಗಿ ಆ ಗುರುವಿಗೆ. ಹಾಗೆ ನಿಮಗೆ ಅದಕ್ಕೆ ಯಾರೆಲ್ಲ ಕಾರಣರಾಗಿದ್ದರೋ ಆ ವಿಚಾರ ನಿಮ್ಮ ಬಳಿ ಬರಲಿಕ್ಕೆ ಅವರಿಗೆಲ್ಲ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ. ಯಾಕಂದರೆ ಕೃತಜ್ಞತೆ ಸಲ್ಲಿಸಿದ್ರೇ ಅದು ಇನ್ನೂ ಹೆಚ್ಚಿನ ಫಲಿತಾಂಶವನ್ನು ನಿಮ್ಮ ಜೀವನಕ್ಕೆ ತುಂಬಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರ್ ಅಂದರೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಂಬಂಧವಾಗಿರ್ಬೋದು, ಇಲ್ಲಿ ಕೆಲವು ಸಂಬಂಧಗಳ ಜೊತೆ ನೀವು ಕಾಂಟ್ಯಾಕ್ಟಲ್ಲಿ ಇಲ್ಲ, ಇದ್ದರೂ ಕೂಡ ಬಹಳ ಅಂತರವಿದೆ ಆ ಸಂಬಂಧದಲ್ಲಿ. ಹಿಂದಿನಂತೆ ಒಂದು ಪ್ರೀತಿ ಇಲ್ಲ, ನಂಬಿಕೆ ಇಲ್ಲ, ಭರವಸೆ ಇಲ್ಲ, ಯಾವುದೇ ರೀತಿ ಮಾತುಗಳಿಲ್ಲ. ಒಟ್ಟಾರೆಯಾಗಿ ಆ ಸಂಬಂಧ ಇದೆಯಾ ಅನ್ನೋ ರೀತಿಲಿ ಕೆಲವು ಸಂಬಂಧಗಳು ಇದ್ದಾವೆ. ಅವುಗಳು ಪರಿವರ್ತನೆ ಆಗಬೇಕು ಅಂತೇಳಿ ನಿಮ್ಮ ಒಂದು ಪ್ರಾರ್ಥನೆ ಇದೆ. ಖಂಡಿತವಾಗಿಯೂ ಕೆಲವು ದಿನ ನೀವು ಕಾಯಬೇಕು, ಆ ಸಂಬಂಧಗಳಲ್ಲೂ ಕೂಡ ಪರಿವರ್ತನೆ ಆಗುತ್ತೆ. ಯಾಕಂದರೆ ನಿಮ್ಮ ಒಂದು ದೃಢವಾದ ವಿಶ್ವಾಸ ತುಂಬಿದ ಪ್ರಾರ್ಥನೆ ಇದೆಯಲ್ಲ, ಅವರ ಮನಸ್ಥಿತಿಯನ್ನು ಬದಲಾಯಿಸಿ ಅವರನ್ನು ನಿಮ್ಮ ಕಡೆ ಒಂದು ಒಳ್ಳೆಯ ರೀತಿಯಲ್ಲಿ ಆಕರ್ಷಣೆ ಮಾಡಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಪಾಪ ಹೇಳ್ತಾ ಇದ್ದಾರೆ. ಯಾವುದೂ ಕೂಡ ಅಸಾಧ್ಯ ಅಲ್ಲ, ಎಲ್ಲವೂ ಕೂಡ ಸಾಧ್ಯ. ನಿನ್ನ ಮನಸ್ಥಿತಿ ತಾಳ್ಮೆಯಿಂದ ಇರಬೇಕು, ಸಂಯಮದಿಂದ ವರ್ತಿಸಬೇಕು. ಹಾಗೆ ಸ್ವಲ್ಪ ಪ್ರಾರ್ಥನೆ, ಸಂಯಮದಿಂದ ವರ್ತಿಸೋದ್ರ ಜೊತೆಗೆ ದೃಢವಾದ ಸಂಕಲ್ಪ ಇರಬೇಕು. ನಾನು ಅದನ್ನು ಪಡೆದೇ ತೀರ್ತೀನಿ, ನನ್ನಲ್ಲಿ ಒಳ್ಳೆಯ ಆಲೋಚನೆ ಇದೆ, ಉದ್ದೇಶ ಇದೆ ಅಂದರೆ ಖಂಡಿತ ಅದನ್ನು ಪಡ್ಕೊಳ್ಳುವ ಅರ್ಹತೆ ನನಗಿದೆ ಅನ್ನೋ ರೀತಿಲಿ ನೀವು ಫೀಲ್ ಮಾಡಬೇಕು. ಖಂಡಿತ ನೀವು ಯಾವ ರೀತಿ ಒಂದು ಫೀಲ್ ಮಾಡ್ತಾ, ಖಂಡಿತ ನೀವು ಯಾವ ರೀತಿ ಫೀಲ್ ಮಾಡ್ತಾ ಹೋಗ್ತಿರೋ, ಚಿಂತನೆ ಮಾಡ್ತಾ ಹೋಗ್ತಿರೋ, ಅವುಗಳು ಅಷ್ಟೇ ವೇಗವಾಗಿ ನಿಮ್ಮ ಬಳಿ ಆಕರ್ಷಣೆ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಿಂದೆ ಒಂದು ಆತ್ಮವಿಶ್ವಾಸ ರಹಿತವಾಗಿ ಜೀವನ ಮಾಡ್ತಾ ಇದ್ರೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗ್ತಾ ಇದೆ, ಧೈರ್ಯನೂ ಕೂಡ ಹೆಚ್ಚಾಗಿ ಮೂಡ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋ ವಿಚಾರ ನಿಮ್ಮ ಓರಾ, ಅಂದರೆ ನಿಮ್ಮಲ್ಲಿರುವ ಹಾಗೆ ನಿಮ್ಮ ಸುತ್ತ ಮುತ್ತ ಇರುವ ಬ್ಲಾಕೇಜ್ಗಳು ರಿಮೂವ್ ಆಗ್ತಾ ಇದ್ದಾವೆ. ಹಾಗಾಗಿ ನಿಮ್ಮಲ್ಲಿ ಒಂದು ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ಇದಕ್ಕೆಲ್ಲ ನೀವು ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆ ಮಾಡ್ತಾ ಇದ್ರೋ, ದಾನ ಧರ್ಮ, ಪ್ರಾಣಿ ಪಕ್ಷಿಗಳಿಗೆ ಈ ರೀತಿಯ ಸೇವೆ ಮಾಡ್ತಾ ಇದ್ರಲ್ಲ, ಅವುಗಳ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮ್ಗೆ ಸಿಗ್ತಾ ಇರೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿ ನೀವೊಂದು ಒಳ್ಳೆಯ ರೀತಿಲಿ ನಾನೆಲ್ಲ ಪರಿವರ್ತನೆ ಮಾಡ್ಕೊಳ್ತೀನಿ ಅನ್ನೋ ಧೈರ್ಯ ಮೂಡಿದೆ. ಕೊಂಚ ನಿರಾಸೆ ಮೂಡಿದರೂ ಕೂಡ ತಕ್ಷಣವೇ ಅದು ಪರಿವರ್ತನೆ ಆಗುತ್ತೆ, ಒಂದು ಒಳ್ಳೆಯ ಭರವಸೆಯಾಗಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾಯಿದೆ. ಈಗ ನೀವು ವ್ಯರ್ಥ ಆಲೋಚನೆಯೂ ಮಾಡ್ತಾ ಇಲ್ಲ, ಪ್ರಯತ್ನನೂ ಮಾಡ್ತಾ ಇಲ್ಲ. ಅಂದರೆ ಯಾರ ಬಗ್ಗೆನೂ ಚಿಂತಿಸ್ತಾನೂ ಇಲ್ಲ. ನಿಮ್ಮ ಜೀವನ ಹೇಗೆ, ನಿಮ್ಮ ಜೀವನದ ಗುರಿ ಏನು, ಧ್ಯೇಯ ಏನು, ಲಕ್ಷ್ಯ ಏನು, ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ. ಹೆಚ್ಚಾಗಿ ನಿಮ್ಮ ಬಗ್ಗೆನೇ ನೀವು ಫೋಕಸ್ ಮಾಡ್ತಾ ಇದ್ದೀರಾ. ಅಂದರೆ ನನ್ನ ಬೆಳವಣಿಗೆ ಯಾವ ರೀತಿ ಆಗಬೇಕು, ನನ್ನ ಗುರಿ ಏನಿದೆ, ಹಾಗೆ ನನ್ನ ಮಕ್ಕಳ ಭವಿಷ್ಯವನ್ನು ಹೇಗೆ ರೂಪಿಸಬೇಕು, ನನ್ನ ಕುಟುಂಬವನ್ನು ಯಾವ ರೀತಿ ಪರಿವರ್ತನೆಗೊಳಿಸ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ಬಹಳ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ. ಹಿಂದೆ ಹಾಗಲ್ಲ, ಯಾರೇನು ಅಂದ್ಕೊಳ್ತಾರೋ ಏನೋ, ಇಲ್ಲ ಅವ್ರು ಹೀಗಂದರು ಹಾಗಂದರು ಅಂತೇಳಿ ಕುಗ್ಗುತ್ತಾ ಇದ್ರಿ. ಈಗ ಬೇರೆಯವರಿಗೋಸ್ಕರ ನಾನು ಜೀವನ ಮಾಡ್ತಾಯಿಲ್ಲ, ನನಗೋಸ್ಕರ ನಾನು ಜೀವನ ಮಾಡೋಣ ಅನ್ನೋ ರೀತಿಲಿ ಒಂದು ವಿಶ್ವಾಸದಿಂದ ಸಾಕ್ತಾ ಇದ್ದೀರಾ. ಅಂದರೆ ಇಲ್ಲಿಗೆ ತಿಳ್ಕೊಳ್ಳಿ, ನಿಮ್ಮಲ್ಲಿರುವ ಅನೇಕ ರೀತಿಯ ನೆಗೆಟಿವ್ ಬ್ಲಾಕೇಜ್ಗಳು ರಿಮೂವ್ ಆಗ್ತಾ ಇದ್ದಾವೆ, ನಿಮ್ಮ ಔರ ಶುದ್ಧ ಆಗ್ತಾಯಿದೆ. ಸ್ನಾನ ಮಾಡಿದರೆ ನಮ್ಮ ದೇಹ ಹೇಗೆ ಶುದ್ಧ ಆಗುತ್ತೋ ಹಾಗೆ ಒಳ್ಳೆಯ ಆಲೋಚನೆಗಳಿಂದ, ಪೂಜೆ ಪುನಸ್ಕಾರಗಳಿಂದ, ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ ನಿಮ್ಮಲ್ಲಿ ಕೂಡ ನಿಮ್ಮಲ್ಲಿರುವ ಬ್ಲಾಕೇಜ್ಗಳು, ನಿಮ್ಮಲ್ಲಿರುವ ಕೆಟ್ಟ ಕರ್ಮದ ಬ್ಲಾಕೇಜ್ ರಿಮೂವ್ ಆಗಿ ನಿಮ್ಮ ಓರ ಶುದ್ಧಿ ಆಗ್ತಾಯಿದೆ. ಹಾಗಾಗಿ ನಿಮ್ಮ ಕಡೆ ಎಲ್ಲದೂ ಒಳ್ಳೆಯದು ಆಕರ್ಷಣೆ ಆಗ್ತಾಯಿದೆ ಈ ಸಂದರ್ಭದಲ್ಲಿ ಅಂತೇಳಿ ಬರ್ತಾ ಇದೆ. ಅಂದರೆ ನಿಮ್ಮ ಮುಖ ನೋಡಿದ್ರೇ ಕೆಲವರಿಗೆ ಆಕರ್ಷಣೆ ಆಗುವಂತಹ ಲಕ್ಷಣವನ್ನು ನೀವೀಗ ಹೊಂದಿದ್ದೀರಾ. ಅಂದರೆ ಅಲಂಕಾರ ಮಾಡಿಕೊಂಡ್ರೆ ಅಷ್ಟೇ ಆಕರ್ಷಣೆ ಆಗೋದಲ್ಲ, ಈಗ ನಿಮ್ಮ ಒಂದು ಒಳ್ಳೆಯ ವ್ಯಕ್ತಿತ್ವದಿಂದ, ನಿಮ್ಮನ್ನು ನೀವು ನಂಬೋದ್ರಿಂದ, ನಿಮ್ಮನ್ನು ನೀವು ಗೌರವಿಸೋದ್ರಿಂದ, ಪ್ರೀತಿಸೋದ್ರಿಂದ, ವಿಶ್ವಾಸ ಹೊಂದಿರೋದ್ರಿಂದ, ಧೈರ್ಯ ಹೊಂದಿರೋದ್ರಿಂದ ನೀವು 100 ಜನರ ಮಧ್ಯೆ ಸರಳವಾಗಿ ನಿಂತರೂ ಕೂಡ ನಿಮ್ಮ ವ್ಯಕ್ತಿತ್ವ ಗುರುತಿಸಿಕೊಳ್ಳುವಂಥ ಲಕ್ಷಣವನ್ನು ಹೊಂದಿದೆ. ಇದಕ್ಕೆ ಕಾರಣ ನಿಮ್ಮ ಓರ ತುಂಬಾ ಕ್ಲಿಯರ್ ಆಗಿದೆ, ಶುದ್ಧವಾಗಿದೆ, ಪರಿಶುದ್ಧವಾದ ದಾರಿಯಲ್ಲಿ ನೀವು ಸಾಗ್ತಾ ಇದ್ದೀರಾ. ಖಂಡಿತ ನಿಮ್ಮ ಆತ್ಮ ಪವಿತ್ರ ಆತ್ಮವೇ ಆಗಿದೆ. ಆದರೆ ಅದರಲ್ಲಿ ಕೆಲವೊಂದು ಬ್ಲಾಕೇಜ್ಗಳು ಇದ್ವು. ಅಂದರೆ ಬೇರೆಯವ್ರ ಬಗ್ಗೆ ಯೋಚಿಸ್ತಾ ಇದ್ರಿ, ಇಲ್ಲಾಂದರೆ ಬೇರೆಯವರು ನಿಮ್ಮಲ್ಲಿ ನೆಗೆಟಿವ್ ವಿಚಾರಗಳನ್ನು ತುಂಬಿಸ್ತಾ ಇದ್ರು, ನಿಮ್ಮ ಬಗ್ಗೆ ಕಮೆಂಟ್ ಮಾಡ್ತಾಯಿದ್ರು, ನೀವು ಹಾಗಿದ್ದೀರಾ ಹೀಗಿದ್ದೀರಾ, ಇಲ್ಲ ನಿಮ್ಮಿಂದ ಏನೂ ಆಗಲ್ಲ, ಈ ರೀತಿ ಮಾತಾಡಿ ಮಾತಾಡಿ ನಿಮ್ಮಲ್ಲಿ ಒಂದು ರೀತಿಯ ಖಿನ್ನತೆಯ ಭಾವವನ್ನು ತುಂಬಿಸ್ತಾ ಇದ್ರು. ಇದರಿಂದ ನೀವು ಖಿನ್ನತೆಗೆ ಜಾರಿ ಕುಗ್ಗುತ್ತಾ ಇದ್ರಿ, ನಿಮ್ಮ ಬಗ್ಗೆನೇ ನೀವು ಒಂದು ಹಂಗಿಸಿಕೊಳ್ಳುವ ರೀತಿಯಲ್ಲಿ ಮಾತಾಡ್ಕೊಳ್ತಾ ಇದ್ರಿ. ಆದರೆ ಈಗ ನೀವು ಅದೆಲ್ಲದರಿಂದ ಹೊರಗೆ ಬಂದಿದ್ದೀರಾ. ನಾನು ಯಾಕೆ ಇನ್ನೊಬ್ಬರ ಮಾತಿಗೆ ಬೆಲೆ ಕೊಡಬೇಕು, ನಾನು ಯಾಕೆ ಅವರ ತಾಳಕ್ಕೆ ಕುಣಿಬೇಕು, ನಂದು ಅಂತ ಒಂದು ಜೀವನ ಇದೆ, ನನ್ನದೇ ಆದ ಒಂದು ಗುರಿ ಇದೆ, ನನ್ನದೇ ಆದ ಒಂದು ವಿಶೇಷತೆ ಇದೆ, ಅದ್ರ ಕಡೆ ನಾನು ಸಾಗೋಣ ಅಂತ ಹೇಳಿ ನೀವು ಅಂದ್ಕೊಂಡು ಏನು ಮುಂದುವರಿತಾ ಇದ್ದೀರಲ್ಲ, ಹಾಗಾಗಿ ನೀವು ತುಂಬಾ ಎದ್ದು ಕಾಣ್ತಾ ಇದ್ದೀರಾ. ಅಂದರೆ ನಿಮ್ಮ ವ್ಯಕ್ತಿತ್ವ ವಿಶೇಷವಾದ ರೀತಿಲಿ ನಿಮ್ಮನ್ನು ಗುರುತಿಸಿಕೊಳ್ಳುವಂತೆ ಮಾಡ್ತಾಯಿದೆ. ಸಣ್ಣದಾಗಿ ವಿಶೇಷವಾದ ಬದಲಾವಣೆಯತ್ತ ನೀವು ಸಾಗ್ತಾ ಇರುವ ಹೆಜ್ಜೆ ಇದೆಯಲ್ಲ, ಇಡ್ತಾ ಇರುವ ಹೆಜ್ಜೆ ಇದೆಯಲ್ಲ, ಅದು ನಿಮ್ಮನ್ನು ಇನ್ನೂ ಉನ್ನತವಾದ ಮಟ್ಟಕ್ಕೆ ಕೊಂಡೊಯ್ಯುತ್ತೆ, ಉನ್ನತವಾದ ದಿನಗಳನ್ನು ನೋಡುವಂತೆ ಮಾಡುತ್ತೆ, ಉನ್ನತವಾದದನ್ನು ಪಡೆದುಕೊಳ್ಳುವಂತೆ ಮಾಡುತ್ತೆ ಅನ್ನೋ ರೀತಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಬಾಬಾರವರ ಅನುಗ್ರಹ ಆಶೀರ್ವಾದದಲ್ಲಿ ನಿಮ್ಮ ಜೀವನ ಇದೆ ಅಂದರೆ ಖಂಡಿತವಾಗಿಯೂ ಅದು ಯಾವುದೇ ಕಾರಣಕ್ಕೂ ಅಡ್ಡದಾರಿ ಹಿಡಿಯೋದು ಇಲ್ಲ, ಹಾಗೆ ಯಾವುದೇ ರೀತಿ ಕೆಟ್ಟದ್ರ ಬಗ್ಗೆ ಅದು ಆಲೋಚನೆ ಮಾಡೋದು ಇಲ್ಲ. ಮಾಡಿದರೂ ಕೂಡ ಕೆಲವೊಂದು ಸಾರಿ ಕೆಲವು ನೆಗೆಟಿವ್ ಜನರು ಎದುರಿಗಾದಾಗ ಆ ಆಲೋಚನೆಗಳು ಬಂದರೂ ಕೂಡ ಅವರನ್ನು, ಆ ವಿಚಾರಗಳನ್ನು ನೀವು ದೂರ ತಳ್ಳಿ ಮುಂದೆ ಸಾಕ್ತೀರಾ, ಮತ್ತೆ ಒಳ್ಳೆಯದೇ ಬೇಕು ಅಂತೇಳಿ ಮುಂದೆ ಸಾಕ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಈ ಎಲ್ಲ ಪರಿವರ್ತನೆಗೆ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಕ್ರಿಯೇಟ್ ಆಗಿದೆಯಲ್ಲ, ಅದೇ ಕಾರಣ. ಅಂದರೆ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ದೈವಿಕ ಶಕ್ತಿಗಳಿದ್ದಾವೆ, ಅದ್ರ ಜೊತೆಗೆ ಗುರುವಿನ ಅನುಗ್ರಹ ಆಶೀರ್ವಾದದ ಬಲ ಇದೆ. ಗುರು ಬಲ ಈ ಸಂದರ್ಭದಲ್ಲಿ ನಿಮಗಿರೋದ್ರಿಂದನೇ ನಿಮ್ಮ ಜೀವನದಲ್ಲಿ ಎಲ್ಲ ಉನ್ನತವಾದದ್ದು ಸಿಗುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದದ ಬಲದಿಂದ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಗ್ರಹಗಳು ಕಾಟಾಟ ಕೊಡ್ತವೆ ಅಂತ ಹೇಳಿ ನೀವು ಹೆದರಿದ್ರಲ್ಲ, ಆ ಎಲ್ಲ ಗ್ರಹಗಳು ಕೂಡ ಪರಿವರ್ತನೆ ಆಗ್ತಾ ಇದ್ದಾವೆ. ಯಾಕಂದರೆ ಒಂದು ಗುರುವು ನಿಮ್ಮನ್ನು ಒಂದು ಒಳ್ಳೆಯ ಉದ್ದೇಶದ ಕರ್ಮದತ್ತ ಸಾಗಿಸ್ತಾ ಇದ್ದಾರೆ ಅಂದಮೇಲೆ ಆ ಗ್ರಹಗಳು ಕೂಡ ಪ್ರಸನ್ನರಾಗ್ತಾ ಇದ್ದಾರೆ ನಿಮ್ಮ ಕರ್ಮಗಳನ್ನು ನೋಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ನಿಮ್ಮ ಜೀವನದಲ್ಲಿ ನೀವು ತೆಗೆದುಕೊಂಡಿರುವ ಒಂದು ಒಳ್ಳೆಯ ಉದ್ದೇಶದ ಕಡೆ ಸಾಗುವ ಒಂದು ಸಂಕಲ್ಪ ಇದೆಯಲ್ಲ, ಅದು ನಿಮ್ಮ ಸುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ತಾ ಇದೆ. ಹಾಗೆ ಹಿಂದಿನ ಜನ್ಮದ ಒಂದು ಸಂಚಿತ ಕರ್ಮದ ಬ್ಲಾಕೇಜ್ಗಳನ್ನು ಕೂಡ ರಿಮೂವ್ ಮಾಡ್ತಾ ಇದೆ. ನಿಮ್ಮ ಸುತ್ತ ಇರುವ, ನಿಮ್ಮ ದೇಹದಲ್ಲಿರುವ, ನಿಮ್ಮ ಮನಸ್ಸಿನಲ್ಲಿರುವ ಒಂದು ಓರಾನ ಶುದ್ಧೀಕರಣಗೊಳಿಸ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ಸಿಗೋದೆಲ್ಲ ಒಳ್ಳೆಯದೇ ಸಿಗುತ್ತೆ. ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಹಾಗೆ ಜೀವನದಲ್ಲಿ ನೀವು ಅಸಂಭವ ಅಂತೇಳಿ ಏನೂ ಅಂದ್ಕೊಳ್ಬಾರ್ದು. ಸಂಭವವಾಗಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ತಾ ಇರಬೇಕು. ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಇಡಬೇಕು. ಹಾಗೆ ಜೀವನದಲ್ಲಿ ಮುಂದೆ ಸಾಗ್ತಾನೆ ಇರಬೇಕು. ನೋಡಿ, ಇಲ್ಲಿ ಅದೇ ಮೆಸೇಜ್ ಬರ್ತಾಯಿದೆ, ಫ್ಲೋ ವಿತ್ ಲೈಫ್. ಅಂದರೆ ಜೀವನದಲ್ಲಿ ನೀವು ನಿಲ್ಲೇಬಾರ್ದು. ಏರಿಳಿತಗಳು ಬಂದರೂ ಅಷ್ಟೇ, ಕಠಿಣತೆಗಳು ಎದುರಾದರೂ ಅಷ್ಟೇ, ಎಂಥ ಜನರು ಬಂದರೂ ಅಷ್ಟೇ, ಎಂಥ ಜನರು ಹೋದರೂ ಅಷ್ಟೇ, ಏನೇ ಆದರೂ ಜೀವನದಲ್ಲಿ ನೀವು ನಿಲ್ಲೋ ಹಾಗಿಲ್ಲ. ಜೀವನ ಅನ್ನೋದು ನಿಂತ ನೀರೂ ಅಲ್ಲ, ಹೋಗ್ತಾನೆ ಇರಬೇಕು. ಹರಿತಾ ಇದ್ರೇ ಆ ನೀರು ಶುದ್ಧವಾಗಿರಲಿಕ್ಕೆ ಸಾಧ್ಯ. ನಿಂತು ಬಿಟ್ಟರೆ ಆ ನೀರಲ್ಲಿ ಕಸ ಕಡ್ಡಿ, ಹುಳ ಹುಪ್ಪಡಿ, ಕಸ ಕಡ್ಡಿ ಸಂಗ್ರಹ ಆಗ್ತಾನೆ ಹೋಗುತ್ತೆ. ಎಲ್ಲಿ ಈ ರೀತಿ ಕಸ ಕಡ್ಡಿ ನಕಾರಾತ್ಮಕತೆ ಅನ್ನೋದು ಸಂಗ್ರಹ ಆಗ್ತಾ ಹೋಗುತ್ತೋ ಅಲ್ಲಿ ಒಳ್ಳೆಯದು ಅನ್ನೋದು ಸಂಗ್ರಹ ಆಗಲಿಕ್ಕೆ ಯಾವುದೇ ರೀತಿ ದಾರಿ ಇರೋದಿಲ್ಲ. ಅದೇ ರೀತಿ ಈ ರೀತಿಯ ನಕಾರಾತ್ಮಕತೆ ಅನ್ನೋದು ಹೆಚ್ಚುತ್ತೆ. ಹಾಗಾಗಿ ನೀವು ನಿಂತ ನೀರಾಗಬಾರ್ದು, ನೀವು ಜೀವನದಲ್ಲಿ ಮುಂದುವರಿತಾನೇ ಇರಬೇಕು. ಎಂಥದ್ದೇ ಸಮಸ್ಯೆ ಎದುರಾಗಲಿ, ಏನೇ ಕಳ್ಕೊಳ್ಳಿ, ಏನೇ ಪಡ್ಕೊಳ್ಳಿ, ಎಲ್ಲವನ್ನ ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸದಿಂದ ಸಮರ್ಪಣೆ ಮಾಡಿ ಭಗವಂತನ ಇಚ್ಛೆ ಇದ್ದ ಹಾಗೆ ನನ್ನ ಜೀವನ ಆಗಲಿ, ಎಲ್ಲವೂ ಆ ಗುರು ಪ್ರೇರಣೆಯಂತೆ ನಡೀಲಿ ನನ್ನ ಜೀವನ ಅನ್ನೋ ರೀತಿಲಿ ನೀವು ಮುಂದೆ ಸಾಗ್ತಾ ಹೋದರೆ ಜೀವನದಲ್ಲಿ ಪ್ರತಿ ಹಂತವೂ ಪ್ರತಿ ಕ್ಷಣವೂ ನಿಮ್ಮನ್ನು ಒಂದು ಅವಿನಾಭಾವ ತಿರುವಿನೊಂದಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ಜೀವನದಲ್ಲಿ ಕುಗ್ಗಬೇಡಿ, ಇಷ್ಟೇನಾ ನನ್ನ ಜೀವನ ಅಂತೇಳಿ ಆತ್ಮವಿಶ್ವಾಸ ಕಳ್ಕೊಬೇಡಿ, ಮುಂದೆ ನುಗ್ತಾನೆ ಹೋಗಬೇಕು. ನಿಮ್ಮ ಮುಂದೆ ನುಗ್ಗಿದಾಗಲೇ ಜೀವನ ಒಂದು ಪರಿವರ್ತನೆಯನ್ನು ಕಂಡ್ಕೊಳ್ಳೋಕ್ಕೆ ಸಾಧ್ಯ. ಕೆಲವರು ನಿಮ್ಮನ್ನು ನಿಲ್ಲಿಸೋ ಪ್ರಯತ್ನ ಮಾಡ್ತಾರೆ, ಹಂಗಿಸಿ ಆಗಿರ್ಬೋದು, ನಿಂದಿಸಿ ಆಗಿರ್ಬೋದು, ಕುಗ್ಗಿಸುವಂಥ ಕೆಲಸ ಮಾಡಿ ಆಗಿರ್ಬೋದು, ಇಲ್ಲಾಂದರೆ ಬೈಯೋದಾಗಿರ್ಬೋದು, ಆಡ್ಕೊಳ್ಳೋದಾಗಿರ್ಬೋದು, ಇಲ್ಲಾಂದರೆ ನಿಮ್ಮ ಮುಂದುವರಿಯೋ ದಾರಿಯಲ್ಲಿ ಅಡೆತಡೆಗಳನ್ನು ತರೋ ಮೂಲಕ ಆಗಿರ್ಬೋದು, ವಂಚನೆ ಮಾಡೋ ಮೂಲಕ ಆಗಿರ್ಬೋದು, ಹೀಯಾಳಿಸುವ ಮೂಲಕ ಆಗಿರ್ಬೋದು, ಇಲ್ಲ ಏನನ್ನಾದರೂ ಕಿತ್ಕೊಳ್ಳುವ ಮೂಲಕ ಆಗಿರ್ಬೋದು, ನಿಮ್ಮನ್ನು ತಿರಸ್ಕಾರ ಮಾಡೋ ಮೂಲಕ ಆಗಿರ್ಬೋದು, ನಿಮ್ಮ ಮೇಲೆ ಬೇಜವಾಬ್ದಾರಿಯನ್ನು ಹೊಂದುವ ಮೂಲಕ ಆಗಿರ್ಬೋದು, ಅಂದರೆ ಒಟ್ಟಾರೆಯಾಗಿ ನಿಮ್ಮನ್ನು ಒಂದು ಕಡೆಗಣಿಸುವ ಮೂಲಕ ನೋಡಿದರೂ ಕೂಡ ನೀವು ನಿಲ್ಲಬಾರ್ದು. ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದನ್ನು ಬಿಟ್ಟು ನಿಮ್ಮನ್ನು ಇಗ್ನೋರ್ ಮಾಡಿ ಅವ್ರ ಜೀವನದಲ್ಲಿ ಮುಂದುವರಿತಾ ಇದ್ದಾರೆ ಅಂದರೆ ಅಂಥವರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಕೂಡ ಅವ್ರ ಜೊತೆಗಿದ್ದೆ ಅಂದರೆ ಅನಿವಾರ್ಯ ಆಗಿರತ್ತೆ, ಇರಲೇಬೇಕಲ್ವ.
ಎಲ್ಲದನ್ನು ತ್ಯಾಗ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದ್ದೇ ನೀವು ಏನಾದರೂ ಪರಿವರ್ತನೆಯನ್ನು ಮಾಡ್ಕೊಳ್ಳಿ. ನೀವು ಕೂಡ ಅಷ್ಟೇ ವೇಗದಲ್ಲಿ ಇಗ್ನೋರ್ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಮುಂದುವರಿರಿ. ನೀವು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ನೀವು ಮುಂದೆ ಸಾಗ್ತಾನೆ ಹೋಗಬೇಕು. ಯಾವುದೋ ಕೆಲಸದಲ್ಲಿದ್ದೀರಾ, ಅಲ್ಲಿ ನಿಮ್ಮ ಸುತ್ತಮುತ್ತ ಇರುವ ಕೆಲವು ಜನರು ನಿಮ್ಮ ಬಗ್ಗೆ ಮಾತಾಡ್ತಾ ಇರ್ಬೋದು, ಕೆಟ್ಟದಾಗಿ ನೋಡ್ತಾ ಇರ್ಬೋದು. ಅಲ್ಲೂ ಕೂಡ ನೀವು ನಿಂತ ನೀರಲ್ಲ. ನಿಮ್ಮ ವ್ಯಕ್ತಿತ್ವ ಒಳ್ಳೆಯದಿದೆ, ನೀವು ಸಾಗುವ ದಾರಿ ಒಳ್ಳೆಯದಿದೆ, ಉದ್ದೇಶ ಒಳ್ಳೆಯದಿದೆ ಅಂದರೆ ಖಂಡಿತ ಆ ಗುರು ನಿಮ್ಮ ಜೊತೆಗಿದ್ದಾರೆ. ಆ ಭರವಸೆಯಿಂದ ಸಾಗಿ. ಅವರಿಗೆಲ್ಲ ಉತ್ತರ ಅವರೇ ಕಾಲ ಕಾಲಕ್ಕೆ ಕೊಡ್ತಾ ಹೋಗ್ತಾರೆ. ಆ ಕರ್ಮದ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗಿ. ಯಾವುದಕ್ಕೂ ಹೆದರೋದು ಬೇಡ. ಹೆದರಿಸೋರು ಸಾವಿರ ಜನ ಇರ್ತಾರೆ, ಎದುರಿಸೋರು ನೀವಾಗಬೇಕು. ಆಗ ಅವ್ರು ಹಿಂದೆ ಸರಿತಾರೆ. ಅದೇನೋ ಹೇಳ್ತಾರಲ್ಲ, ಬಗ್ಗಿದ್ರೆ ಜುಟ್ಟು ಹಿಡಿತಾರೆ, ಎದ್ರೆ ಕಾಲು ಹಿಡಿತಾರೆ ಅಂತೇಳಿ. ಆ ರೀತಿ ನಮ್ಮ ವ್ಯಕ್ತಿತ್ವದೊಂದಿಗೆ ನಾವು ಪ್ರಾಮಾಣಿಕವಾಗಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಸರಳವಾಗಿ ಸಾಕ್ತಾ ಇದೀವ, ಖಂಡಿತವಾಗಿ ಅದಕ್ಕೆ ಭಗವಂತನ ಆಶೀರ್ವಾದ ಸದಾ ಇರುತ್ತೆ. ಯಾಕಂದರೆ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಆಗಿರ್ಬೋದು, ದಿವ್ಯ ಶಕ್ತಿಗಳಾಗಿರ್ಬೋದು, ನಿಮ್ಮ ಪೂರ್ವಜರ ಆಶೀರ್ವಾದ ಆಗಿರ್ಬೋದು, ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ. ಜೀವನ ಅಂದಮೇಲೆ ನೀವು ಮುಂದೆ ಸಾಕ್ತಾನೆ ಹೋಗಬೇಕು. ಕೆಲವು ಹಿಂದೆ ಉಳಿತವೆ, ಕೆಲವು ಮುಂದೆ ಸಿಗ್ತವೆ, ಕೆಲವನ್ನ ಕಳ್ಕೊಳ್ತೀರಾ, ಕೆಲವು ಮುಂದೆ ನಿಮಗೆ ಪಡ್ಕೊಳ್ಳೋ ಅವಕಾಶನೂ ಇರುತ್ತೆ. ಹಾಗಾಗಿ ಇಲ್ಲಿಗೆ ಅಂತ್ಯ ಅಲ್ಲ, ನನ್ನ ಜೀವನ ಇಲ್ಲಿಂದ ಪ್ರಾರಂಭ. ಅಂದರೆ ಪ್ರತಿಯೊಂದು ಸಾರಿ ನೀವು ಸೋಲು ಅನುಭವಿಸ್ದಾಗಲೂ ಕೂಡ ಇಲ್ಲಿಂದ ನನ್ನ ಹೊಸ ಆರಂಭ ಅಂತೇಳಿ ನೀವು ಹೊಸದಾಗಿ ಆರಂಭ ಮಾಡಬೇಕು ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರೋದು ಬೇಡ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಫ್ಲೋ ವಿತ್ ಲೈಫ್. ಈ ಸಮಯದಲ್ಲಿ ನಿಮ್ಮ ಹತ್ತಿರದ ಸಂಬಂಧಗಳ ವಿಚಾರದಲ್ಲಿ ನೀವೊಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಅದು ತಂದೆ, ತಾಯಿ, ಅಣ್ಣ, ಈ ರೀತಿ ಸಂಬಂಧಗಳಿಗೋಸ್ಕರ ನೀವೊಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಲಾಗಿದೆ. ಅವರ ಜೀವನವನ್ನು ಲಯಬದ್ಧವಾದ ರೀತಿಯಲ್ಲಿ ತಿರುವನ್ನು ಮಾಡಿಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಲ್ಲಿ ದೃಢವಾದ ವಿಶ್ವಾಸವನ್ನು ಹೊಂದಿ ಈ ಮಂತ್ರವನ್ನು ನೀವು ಜಪಿಸಿ. ಅಂದರೆ ಎಲ್ಲ ಒಳ್ಳೆಯದಾಗಬೇಕು, ಎಲ್ಲ ರೀತಿಯಲ್ಲೂ ಸಮೃದ್ಧಿ ಅನ್ನೋದು ನಮ್ಮ ಕಡೆ ಆಕರ್ಷಣೆ ಆಗಬೇಕು, ಹಾಗೆ ಕೆಟ್ಟದು ನಮ್ಮಿಂದ ದೂರ ಆಗಬೇಕು, ಹಾಗೆ ಶತ್ರುಗಳು ಅವರಿಂದ ಅವರೇ ಪರಿವರ್ತನೆ ಆಗಬೇಕು, ಹಾಗೆ ನಮಗೇನು ಸಿಗಬೇಕಾಗಿದೆಯಲ್ಲ ಅದು ಖಂಡಿತವಾಗಿಯೂ ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಸಿಕ್ಕೇ ಸಿಗುತ್ತೆ. ನಮ್ಮದಲ್ಲದ್ದು ನಮಗೆ ಬೇಡ, ನಮ್ಮದಾಗಿರೋದನ್ನು ಆ ಗುರುವು ನಮಗೆ ದಕ್ಕಿಸಿ ಕೊಟ್ಟೇ ಕೊಡ್ತಾರೆ ಅನ್ನುವ ಆತ್ಮ ಸಮರ್ಪಣಾ ಭಾವದಿಂದ ಅವರಿಗೆ ಸರೆಂಡರ್ ಆಗಿ ಈ ಮಂತ್ರವನ್ನು ಜಪಿಸ್ತಾ ಬನ್ನಿ. ಈ ಮಂತ್ರ ನಿಮ್ಮ ಸುತ್ತ ಇರುವ ಒಂದು ಬ್ಲ್ಯಾಕ್ ಎನರ್ಜಿಯನ್ನು ರಿಮೂವ್ ಮಾಡೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬುತ್ತೆ. ಹಾಗೆ ನಿಮ್ಮ ಸುತ್ತ ಮುತ್ತ ನಿಮ್ಮ ಕರ್ಮಗಳಿಗೆ ಯಾರು ಬಂಧಿತರಾಗಿದ್ದಾರಲ್ಲ, ನಿಮ್ಮ ಸಂಬಂಧಗಳ ಮೂಲಕ ಅವರಿಗೆ ಒಂದು ವಿಶಸ್ಸನ್ನು ಮಾಡ್ತಾ ಇದ್ದೀರಾ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರಲ್ಲ, ಅವರಲ್ಲಿ ಪರಿವರ್ತನೆ ಖಂಡಿತವಾಗಿ ತರುತ್ತೆ. ಓಂ ಸಾಯಿ ಕರ್ಮ ಬಂಧ ವಿನಾಶಕಾಯ ನಮಃ, ಓಂ ಸಾಯಿ ಕರ್ಮ ಬಂಧ ವಿನಾಶಕಾಯ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನು, ಈ ಹೀಲಿಂಗ್ ಮಂತ್ರವನ್ನು ಜಪಿಸ್ತಾ ಬನ್ನಿ. ಖಂಡಿತವಾಗಿಯೂ ನಿಮ್ಮ ಸುತ್ತ ಮುತ್ತ ಇರೋದೆಲ್ಲವೂ ಬದಲಾವಣೆ ಆಗ್ತಾ ಹೋಗುತ್ತೆ, ಕೆಟ್ಟದು ಹೀಲ್ ಆಗ್ತಾ ಹೋಗುತ್ತೆ. ಬಾಬಾ ನಿಮ್ಮನ್ನು ಸಂಪೂರ್ಣವಾದ ರೀತಿಯಲ್ಲಿ ಗುಣಪಡಿಸ್ತಾರೆ. ನಿಮ್ಮನ್ನು, ನಿಮ್ಮ ವಿಶಸ್ಸನ್ನು, ನಿಮ್ಮ ಸುತ್ತಮುತ್ತ ಯಾರಿಗೋಸ್ಕರ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿದಾರಲ್ಲ ಸಂಬಂಧಗಳಿಗೆ, ಅವರನ್ನು ಗುಣಪಡಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸಮಯದಲ್ಲಿ ಈ ಸಂದೇಶ, ಈ ರೀಡಿಂಗ್ ನಿಮ್ಗೆ ಸಿಗ್ತಾ ಇದೆ ಅಂದರೆ ಖಂಡಿತ ಯಾವುದೋ ಒಂದು ತಿರುವು, ಯಾವುದೋ ಒಂದು ಜನ್ಮದ ಪುಣ್ಯ ಈ ರೀತಿಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ನಿಮಗೆ ರೀಚ್ ಮಾಡಿಸ್ತಾ ಇದೆ, ಅಂದರೆ ಕನೆಕ್ಟ್ ಮಾಡ್ತಾ ಇದೆ. ಹಾಗಾಗಿ ಕಾರಣವಿಲ್ಲದೆ ನಿಮ್ಮ ಜೀವನದಲ್ಲಿ ಈ ಬದಲಾವಣೆ ನಿಮಗೆ ಸಿಕ್ಕಿಲ್ಲ. ಈ ಬದಲಾವಣೆಯ ಮೂಲಕ ನೀವೇನು ಪರಿವರ್ತನೆ ಮಾಡ್ಕೊಳ್ತೀರಲ್ಲ, ಒಂದು ಪರಿಹಾರ ಆಗಿರ್ಬೋದು, ಒಂದು ಮಂತ್ರ ಜಪ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಒಂದು ದೃಢವಾದ ವಿಶ್ವಾಸ, ಆತ್ಮಸಮರ್ಪಣಾ ಭಾವ, ಹಾಗೆ ಒಂದು ಪರಿವರ್ತನೆ, ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಬದಲಾವಣೆಯನ್ನು ಮಾಡ್ಕೊಂಡು ಮುಂದೆ ಸಾಗಬೇಕು ಅಂತ ಇದ್ರು, ಅಂದರೆ ನಿಮ್ಮ ಲಕ್ಷ್ಯದ ಕಡೆ ನೀವು ಗುರಿ ಹೊಂದಿದ್ರಲ್ಲ, ಅದು ನಿಮ್ಮನ್ನು ಒಂದು ಒಳ್ಳೆಯ ದಡವನ್ನು ಸೇರಿಸುತ್ತೆ. ಹಾಗಾಗಿ ಹಿಂದೆ ಮಾತಾಡುವವರ ಜನರ ಬಗ್ಗೆ ನೀವು ಚಿಂತೆನೇ ಮಾಡೋದು ಬೇಡ. ಸಾವಿರ ಜನ ಸಾವಿರ ಮಾತಾಡ್ತಾರಲ್ವ, ನಿಮ್ಮ ಧ್ಯೇಯ, ನಿಮ್ಮ ಗುರಿ, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮ ನಿಮ್ಮನ್ನು ಒಂದು ಒಳ್ಳೆಯ ದಡವನ್ನು ಖಂಡಿತವಾಗಿ ಸೇರಿಸುತ್ತೆ. ಅದರ ಮೇಲೆ ನಂಬಿಕೆ ಇಡಿ. ನೀವು ಸುತ್ತ ತಿರುಗಿ ನೋಡಿದಷ್ಟು ಜನ ನಿಮ್ಮನ್ನು ಯಾವುದೋ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದಾರೇನೋ ಅನ್ನೋ ರೀತಿಯಲ್ಲಿ ನಿಮಗೆ ಆತಂಕ ಉಂಟಾಗುತ್ತೆ. ಹಾಗಾಗಿ ನೀವು ಗುರಿ ತಲುಪೋವರೆಗೂ ನೀವು ಯಾವುದೇ ಕಡೆ ಗಮನ ಕೊಡಬೇಡ್ರಿ, ಯಾರ ಮಾತಿಗೂ ಕೂಡ ಗಮನ ಕೊಡಬೇಡ್ರಿ. ಕೆಲವೊಂದು ಸಾರಿ ಕೆಲವು ಮಾತುಗಳು ನಿಮ್ಮ ಕಿವಿಗೆ ಬಿದ್ದರೂ ಕೂಡ ಅವುಗಳನ್ನು ಕೇವಲ ಒಂದು ಪಾಠದ ರೂಪದಲ್ಲಿ ತಗೊಂಡು ನೀವು ಮುಂದೆ ಹೋಗಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಇಂತಹ ಅವಿವೇಕಿಗಳ ಮಾತಿಗೆ ಬೆಲೆ ಕೊಡದೆ ನೀವು ಮುಂದೆ ಹೋಗ್ತಾನೆ ಸಾಗಬೇಕು. ನಿಮ್ಮ ತಂದೆ ತಾಯಿ ಹಿರಿಯರು ಒಳ್ಳೆಯದನ್ನು ಯಾರು ಹೇಳ್ತಾ ಇದ್ದಾರೋ ಅವರ ಮಾತನ್ನು ಗಮನದಲ್ಲಿ ಇಟ್ಕೊಂಡು ಅದ್ರ ಜೊತೆಗೆ ನಿಮ್ಮ ಬುದ್ಧಿವಂತಿಕೆಯನ್ನು ಸೇರಿಸ್ಕೊಂಡು ಅದನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಿಮ್ಮ ಇಚ್ಛೆಯನ್ನು ಅವರ ಬಳಿ ಇಟ್ಟು ನೀವು ಮುಂದೆ ಸಾಗ್ತಾ ಹೋದಾಗ ಪರಿವರ್ತನೆ ಅನ್ನೋದು ನಿಮ್ಮ ಹಿಂದೆಯೇ ಸಾಗ್ತಾ ಹೋಗುತ್ತೆ. ನೀವು ಎಷ್ಟು ವೇಗದಲ್ಲಿ ಜೀವನದಲ್ಲಿ ಮುಂದುವರಿಬೇಕು ಅಂತ ಇರ್ತೀರೋ ಅಷ್ಟೇ ನಿಮ್ಮ ಒಂದು ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನ, ಉದ್ದೇಶ, ಕರ್ಮ ಎಲ್ಲವೂ ಕೂಡ ವೇಗವಾಗಿ ನಿಮ್ಮ ಜೊತೆ ಸಾಗ್ತವೆ. ಹಾಗೆ ನಿಮ್ಮ ಕರ್ಮ ರಿಮೂವ್ ಆಗಬೇಕು ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನೀವು ನಿಮ್ಮ ಕೈಯಾರೆ ಕೆಲವು ತಪ್ಪುಗಳನ್ನು ಮಾಡ್ಕೊಂಡಿರ್ತೀರ. ಅಂದರೆ ನಿಮ್ಮ ತಂದೆ ತಾಯಿಗೆ ನೋವು ಕೊಟ್ಟದ್ದಾಗಿರ್ಬೋದು, ಅಜ್ಜ ಅಜ್ಜಿ, ನಿಮ್ಮ ಕೆಲವು ಸಂಬಂಧಗಳಿಗೆ ನೋವು ಕೊಟ್ಟದ್ದಾಗಿರ್ಬೋದು, ಅವರಿದ್ದಾಗ ಅವರನ್ನು ಆದರ ಗೌರವದಿಂದ ನೋಡದೇ ಇರೋದಾಗಿರ್ಬೋದು, ಇಲ್ಲ ಅವರಿಗೊಂದು ವಿರುದ್ಧವಾಗಿ ನಡ್ಕೊಂಡಿದ್ದಾಗಿರ್ಬೋದು. ಒಟ್ಟಾರೆಯಾಗಿ ಅವ್ರ ಮನಸ್ಸಿಗೆ ಯಾವುದೋ ಒಂದು ರೀತಿಯಲ್ಲಿ ನೋವು ಕೊಟ್ಟಿರ್ತೀರ, ಅವರು ತೀರಿ ಹೋಗಿರ್ತಾರೆ. ಆ ನಂತರ ವರ್ಷಕ್ಕೊಮ್ಮೆ ಒಂದು ಶ್ರಾದ್ದದ ರೂಪದಲ್ಲಿ ನೀವು ಕರ್ತವ್ಯವೆಂಬಂತೆ ಒಂದು ಸೇವೆಯನ್ನು ಮಾಡ್ತೀರಾ, ಅದು ಅವ್ರಿಗೆ ಸೇರ್ತಾ ಇಲ್ಲ. ಹಾಗಾಗಿ ಒಂದು ಪ್ರೀತಿಪೂರ್ವಕವಾಗಿ ನಿಮ್ಮ ಕೈಯಿಂದ ಒಂದು ಮುಷ್ಟಿ ಅನ್ನವನ್ನು ನೀವು ಒಂದು ಅಮಾವಾಸ್ಯೆ ದಿನ ಆಗಿರ್ಬೋದು, ಇಲ್ಲ ಶನಿವಾರದ ದಿನ ಆಗಿರ್ಬೋದು, ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಒಟ್ಟಾರೆಯಾಗಿ ಅವರನ್ನು ಸ್ಮರಣೆ ಮಾಡಿಕೊಂಡು ಒಂದು ಮೊಸರನ್ನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಆ ದಿನ ಶನಿವಾರದ ದಿನ ಆಗಿರ್ಬೋದು, ಅಮಾವಾಸ್ಯೆ ದಿನ ಆಗಿರ್ಬೋದು, ಏನು ತಿಂಡಿ ಮಾಡ್ತಿರೋ, ಏನು ಅಡುಗೆ ಮಾಡ್ತಿರೋ ಅದನ್ನೇ ಒಂದು ಬಾಳೆ ಎಲೆಗೆ ಹಾಕಿ ಮನೆ ಹಿಂದ್ಗಡೆ ಜಾಗ ಇದೆ, ಟೆರೆಸ್ ಮೇಲೆ ಜಾಗ ಇದೆ ಅಂದರೆ, ಇಲ್ಲ ಹೊರಗಡೆ ಹೋಗೋಕ್ಕಾಗತ್ತೆ ಅಂದರೆ ಖಂಡಿತವಾಗಿ ಒಂದು ಸಣ್ಣ ಬಾಕ್ಸಲ್ಲಿ ಹಾಕ್ಕೊಂಡು ಒಂದು ಹೊಳೆಯ ತೀರ ಕಲ್ಯಾಣಿ ಹತ್ರ ಹೋಗಿ ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಪೂರ್ವಜರನ್ನು ನೆನಪು ಮಾಡಿಕೊಂಡು ನನ್ನಿಂದ ತಪ್ಪಾಯಿತು, ತಿಳಿದೋ ತಿಳಿಯದೇನೋ ನಾನು ಅನೇಕ ರೀತಿಯ ತಪ್ಪುಗಳನ್ನು ಮಾಡಿದ್ದೀನಿ, ನಿಮ್ಮ ಕೋಪಕ್ಕೂ ಕಾರಣವಾಗಿದ್ದೀನಿ, ನಿಮ್ಮ ನೋವಿಗೂ ಕಾರಣನಾಗಿದ್ದೀನಿ, ಹಾಗೆ ನೀವಿದ್ದಾಗ ನಿಮ್ಮ ಬೆಲೆಯನ್ನು ನಾನು ತಿಳ್ಕೊಳ್ಳಿಲ್ಲ, ನನ್ನಿಂದ ನಿಮಗೆ ತುಂಬ ನೋವಾಗಿದೆ ಅಂತೇಳಿ ನನಗೆ ಗೊತ್ತು, ಹಾಗಾಗಿ ನನ್ನನ್ನು ಕ್ಷಮಿಸಿ ಅಂತೇಳಿ ಒಂದು ಕ್ಷಮೆಯನ್ನು ಯಾಚಿಸಿ. ನನ್ನ ಜೀವನದಲ್ಲಿ ಅನೇಕ ರೀತಿಯ ಕರ್ಮಗಳು ನನ್ನನ್ನು ಬಂಧನವಾಗಿಸ್ಕೊಂಡ್ಬಿಟ್ಟಿದ್ದಾವೆ, ಅಂದರೆ ಕೆಲವೊಂದರಲ್ಲಿ ಅಡೆತಡೆ ಉಂಟಾಗ್ತಾ ಇದೆ.
ಕೆಲವು ಕೆಲಸ ಕಾರ್ಯಗಳಲ್ಲಿ ನನಗೆ ಜಯ ಸಿಗ್ತಾ ಇಲ್ಲ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಮನೆಯಲ್ಲಿ ಇರಬೇಕು ಅಂತಲೇ ಅನ್ನಿಸ್ತಾ ಇಲ್ಲ, ಈ ರೀತಿ ಎಲ್ಲ ಆಗ್ತಾ ಇರತ್ತೆ. ಕೆಲವೊಂದು ಸರಿ ಹಣ ಇದ್ದರೂ ನೆಮ್ಮದಿ ಇರಲ್ಲ, ಸಂಬಂಧಗಳಿದ್ದರೂ ಪ್ರೀತಿ ಇರೋದಿಲ್ಲ, ಬೆಲೆ ಇರೋದಿಲ್ಲ, ಗೌರವ ಇರೋದಿಲ್ಲ. ಇದೆಲ್ಲದಕ್ಕೂ ಕೂಡ ಒಂದೊಂದು ಸರಿ ಅವರ ಹಿರಿಯರ ಕೃಪೆ ನಿಮಗೆ ಸಿಗದೇ ಇರೋದು ಕೂಡ ಕಾರಣವಾಗಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಇದು ತಪ್ಪಲ್ಲ, ತಪ್ಪಾದ ಒಂದು ಪದ್ಧತಿಯೂ ಅಲ್ಲ, ಇದು ಸರಿಯಾದ ಪದ್ಧತಿ. ಒಂದು ಸಮರ್ಪಣಾ ಭಾವ, ಒಂದು ಸೆರೆಂಡರ್. ಅಂದರೆ ಯಾವ ಕ್ಷಣದಲ್ಲೂ ಕೂಡ, ಯಾವ ಕ್ಷಣದಲ್ಲಾದರೂ ಕೂಡ ನೀವು ನಿಮ್ಮ ತಪ್ಪಿಗಾಗಿ ಪಶ್ಚಾತ್ತಾಪ ಪಟ್ಟು ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಿರೋ, ಅವರಲ್ಲಿ ಒಂದು ಕ್ಷಮೆಯನ್ನು ಯಾಚಿಸ್ತೀರೋ, ಆ ಸಮಯದಿಂದ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಕೆಲವರ ಮನಸ್ಥಿತಿ, ಆರ್ಥಿಕ ಪರಿಸ್ಥಿತಿಯಲ್ಲಾಗಿರ್ಬೋದು, ಇಲ್ಲ ಮನೆಯಲ್ಲಿ ಒಂದು ವಾತಾವರಣ ಹದಗೆಟ್ಟದ್ದಾಗಿರ್ಬೋದು, ಪದೇ ಪದೇ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇರ್ಬೋದು, ಇಲ್ಲ ಅಂದರೆ ಅನವಶ್ಯಕ ಖರ್ಚು ಎದುರಾಗ್ತಾ ಇರ್ಬೋದು. ಇದೆಲ್ಲದಕ್ಕೂ ಕೂಡ ಈ ಸಮಯದಲ್ಲಿ ನಿಮ್ಮ ಔರ ಹಾಗೆ ನಿಮ್ಮಲ್ಲಿರುವ ನಕಾರಾತ್ಮಕತೆ, ಬ್ಲಾಕೇಜ್ಗಳು ಕಾರಣವಾಗಿರುತ್ತೆ. ನಿಮ್ಮ ಪಿತೃಗಳ ಒಂದು ಕೃಪೆ ಇಲ್ಲದ ಕಾರಣ ಅಂತ ಹೇಳಿ ಬರ್ತಾ ಇದೆ. ಹಾಗಾಗಿ ಈ ರೀತಿ ಪರಿಹಾರ ಮಾಡಿಕೊಂಡು ಅದನ್ನು ಕಾಗೆಗಳಾಗಿರ್ಬೋದು, ಗುಬ್ಬಿಗಳಾಗಿರ್ಬೋದು, ಯಾವುದೇ ರೀತಿ ಕ್ರಿಮಿ ಕೀಟಗಳು ಸೇವನೆ ಮಾಡಿದ್ರು ಕೂಡ ಅವೆಲ್ಲದೂ ಕೂಡ ಅವರಿಗೆ ಸಮರ್ಪಣೆ ಆಗುತ್ತೆ. ಇಲ್ಲ ಕಲ್ಯಾಣಿ ಹತ್ರ ಕೆರೆ ದಂಡೆಯಲ್ಲಿ ಹೋದಾಗ ಅದನ್ನು ನೀರಲ್ಲಿ ವಿಸರ್ಜನೆ ಮಾಡಿದರೆ ಮೀನುಗಳು ಕೂಡ ಅವುಗಳನ್ನು ತಿಂದು ನಿಮ್ಮ ದೋಷವನ್ನು ನಿವಾರಣೆ ಮಾಡುವಲ್ಲಿ ನಿಮಗೆ ಸಹಾಯ ಮಾಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಜೀವನದಲ್ಲಿ ಮುಂದೆ ಸಾಗಲಿಕ್ಕೆ ಅನೇಕ ರೀತಿಯ ದಾರಿಗಳು ಇದ್ದಾವೆ, ಪರಿಹಾರಗಳು ಇದ್ದಾವೆ. ಹಾಗಾಗಿ ನೀವು ನಿಂತ ನೀರಾಗೋದೇ ಬೇಡ. ಕಸ ಕಡ್ಡಿ, ಜನರ ನಿಂದನೆ, ಏನು ಬರುತ್ತೋ, ಕೆಟ್ಟದ್ದು ಬರುತ್ತೋ, ಒಳ್ಳೇದು ಬರುತ್ತೋ ಎಲ್ಲವನ್ನು ತಗೊಂಡು ನೀವು ಮುಂದೆ ಸಾಗ್ತಾನೆ ಹೋಗಬೇಕು. ಆದರೆ ನೀವು ಏನು ಮಾಡ್ತಾ ಇದ್ದೀರಿ ಅನ್ನುವ ಜ್ಞಾನದೊಂದಿಗೆ ನೀವು ಸಾಗಬೇಕು. ತಪ್ಪುಗಳನ್ನು ಪರಿವರ್ತನೆ ಮಾಡ್ಕೊಳ್ಬೇಕು ಒಳ್ಳೆಯ ರೀತಿಲಿ. ಅದನ್ನೇ ಮತ್ತೆ ಮುಂದುವರ್ಸ್ಕೊಂಡು ಹೋಗಬಾರ್ದು. ಪಶ್ಚಾತ್ತಾಪ ಅನ್ನೋದನ್ನು ಪಟ್ಟು ನೀವು ಗುರುವಿನಲ್ಲಿ ಶರಣಾದಾಗ ಆ ಪಶ್ಚಾತ್ತಾಪಕ್ಕೆ, ಆ ನಿಮ್ಮ ಸಮರ್ಪಣಾ ಭಾವಕ್ಕೆ ಆ ಗುರುವು ಕ್ಷಮಿಸ್ತಾರೆ, ನಿಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನ ಅಧೋಗತಿಗೆ ಜಾರಿರಲಿ ಅಂತ ಅಧೋಗತಿಯಿಂದ ಕೂಡ ನಿಮ್ಮನ್ನು ಒಂದು ಸುರಕ್ಷಿತವಾದ ದಡವನ್ನು ಸೇರಿಸುವ ಸಂಪೂರ್ಣವಾದ ಜವಾಬ್ದಾರಿ ನನ್ನದು ಅನ್ನೋ ರೀತಿಯಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಎಂಥದ್ದೇ ಸ್ಥಿತಿ ಇರಲಿ, ಎಂಥದ್ದೇ ಸಮಸ್ಯೆ ಎದುರಾಗಿರಲಿ, ಎಂಥದ್ದೇ ಜೀವನ ನಿಮ್ಮದಾಗಿದ್ದರೂ ಕೂಡ ನೀವು ಮುಂದುವರಿರಿ, ಖಂಡಿತವಾಗಿ ಮುಂದುವರಿತಾನೆ ಹೋಗಬೇಕು. ನೀವು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಕೆಲವು ಜೀವನದ ರೀತಿ ನೀತಿಗಳನ್ನು ಬದಲಾಯಿಸ್ಕೊಳ್ಳಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಆರೋಗ್ಯದ ಕಡೆ ಗಮನ ಕೊಡಬೇಕು ಈ ಸಮಯದಲ್ಲಿ ನೀವು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸ್ವಲ್ಪ ವ್ಯಾಯಾಮ ಆಗಿರ್ಬೋದು, ಇಲ್ಲ ಆಹಾರದಲ್ಲಿ ಏನು ತಿಂತಾ ಇದ್ದಾರಲ್ಲ ಆ ವಸ್ತುಗಳ ಮೇಲೆ ಗಮನ ಇರಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಸ್ವಲ್ಪ ದೈನಂದಿನ ಜೀವನದಲ್ಲಿ ಸ್ವಲ್ಪ ನಡೆದಾಡುವ ವ್ಯಾಯಾಮವನ್ನಾದರೂ ನೀವು ಬೆಳೆಸ್ಕೊಳ್ಬೇಕು. ಅಂದರೆ ಆ ಅಭ್ಯಾಸವನ್ನು ಮಾಡ್ಕೊಳ್ಳಿ ಅನ್ನೋ ರೀತಿಲಿ, ಹವ್ಯಾಸವಾಗಿ ಅನ್ನೋ ರೀತಿಲಿ ಬ್ಲೆಸ್ಸಿಂಗ್ ಕೂಡ ಮಾಡ್ತಿದ್ದಾರೆ. ಇದು ನಿಮ್ಮ ಆರೋಗ್ಯವನ್ನು ಸ್ವಸ್ಥವಾಗಿಡೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಏನಾಗ್ತಾ ಇದೆ, ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಎಲ್ಲದರ ಮಾಹಿತಿ ಕೊಡೋದ್ರ ಜೊತೆಗೆ ನಿಮ್ಮಲ್ಲೂ ಅನೇಕ ರೀತಿಯ ಪರಿವರ್ತನೆಗಳನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತಾರಲ್ಲ, ಹಾಗೆ ನಮಗೆ ದೇಶ ಸುತ್ತಕ್ಕಾಗ್ದಿದ್ರೂ ಪರವಾಗಿಲ್ಲ, ನಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಓಡಾಡೋದ್ರಿಂದ ನಾವು ಅನೇಕ ರೀತಿಯ ಪಾಠಗಳನ್ನು ಕಲೀಲಿಕ್ಕೆ, ಪರಿವರ್ತನೆಗಳನ್ನು ತಗೊಳ್ಳಿಕ್ಕೂ ಕೂಡ ಅದು ನಮಗೆ ಸಹಾಯ ಮಾಡುತ್ತೆ. ಹಾಗೆ ಹೆಚ್ಚಾಗಿ ಪುಸ್ತಕಗಳನ್ನು ಓದಿ ಅದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಕೆಲವು ಜ್ಞಾನ ದೊರೆಯುತ್ತೆ, ಕೆಲವು ಪರಿವರ್ತನೆಗಳು ಉಂಟಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಹಾಗೆ ಕೆಲವರನ್ನು ನೋಡ್ತಾ ಇದ್ದ ಹಾಗೆ ನಿಮ್ಮ ಆತ್ಮಸಾಕ್ಷಿ ಅವರು ಕೆಟ್ಟವರು ಒಳ್ಳೆಯವರು ಅಂಥೇಳಿ ನಿಮಗೆ ತಿಳಿಸುತ್ತೆ. ಅದರ ಪ್ರಕಾರ ನೀವು ಜೀವನದಲ್ಲಿ ಮುಂದೆ ಸಾಗ್ತಾ ಹೋಗಿ, ಎಲ್ಲ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ವಿಚಾರಗಳು ನಿಮಗೆ ರೆಸೊನೇಟ್ ಆಗಿದೆ ಅಂದರೆ ಕೃತಜ್ಞತಾಪೂರ್ವಕವಾಗಿ ಬಾಬಾರವರಿಗೆ ಒಂದು ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ ದತ್ತ ದತ್ತ.